ಬೇಗ ಬೇಗ ಬೇಗ.
ಇದಲ್ವಾ ನಮ್ಮ ಏರಿಯಾ ಇದ?
ಹಾಂ, ಎನಿ ಏರಿಯಾ, ಎಲ್ಲೇ ಕಡೆ ಎಷ್ಟು ಬೇಕಾದ್ರು.
ಹೌದಲ್ಲ?
Any plastic plastic cover also.
ಇಲ್ಲ ಇದೆ ಅಲ್ಲ.
ಶಕ್ತಿ ಶಕ್ತಿ ಯಾರು ತಗೊಳ್ಳಿ.
ಇನ್ನೊಂದಿದೆ ಬಾ.
ಶಕ್ತಿ ಅವ್ರು ಶಿವದ ತಗೋಬೋದು.
ತೀರಾ ಆಳ ಹೋಗ್ಬೇಡಿ, ಹುಷಾರು ಹುಷಾರು ಹುಷಾರು.
ಇದು ಬೇರ್ ಬಾಟ್ಲು ಬೇಡಲ್ಲ.
ಹಾಂ ಬೇಡ.
ಅದು ಪ್ಲಾಸ್ಟಿಕ್ ಇದ್ರೆ ತಗೊಳ್ಳಿ.
Fast fast fast. ಶಕ್ತಿಗಣ ಜಾಸ್ತಿ. ಏ ಇದು ಶಕ್ತಿನಾ?
ಹಾ,
ಓಕೆ,
ಓಕೆ ಫೈನ್, ಇದೆಲ್ಲ ಓಕೆ.
ಮಕ್ಕಳೇ ತೆಗಿತಾರೆ ತಲೆ ಹಂಗೆ, ಮಕ್ಕಳೇ ತೆಗಿತಾರೆ.
ಹಾಂ, ಇಲ್ಲ ಇಲ್ಲ.
ಇದಾಗುತ್ತೆ ಅಂತ ಅಂದ್ರು.
ಆಗಲಿ ಆಗಲಿ.
ಅಲ್ಲಿ ಒಂದ್ ಹತ್ರ ಹಾಕಿ, ಒಂದ್ ಹತ್ರ ಕನ್ಫ್ಯೂಷನ್ ಆಗ್ಬೇಡಿ. ಹುಡುಕಿ ಹುಡುಕಿ ಬೇಗ. ಹ್ಮ್, ಓಡಿ ಓಡಿ ಓಡಿ.
ಹೋಯ್ ವಾಲ ಎಂಕ್ರೇಜ್ ಫಾಸ್ಟ್ ಫಾಸ್ಟ್. ಶಕ್ತಿಗಣ ಜಾಸ್ತಿ ಆಗ್ಬೇಕು. ಶಿವಗಣ ಜಾಸ್ತಿ ಆಯಿತು.
ಇದು ಟೀಮ್ ಅಲ್ವಾ?
How many minutes more?
ಆಯಿತು ಆಯಿತು. ಲಾಸ್ಟು ಫಿಫ್ಟಿ ಸೆಕೆಂಡ್ಸ್ ಇದೆ. ಫಿಫ್ಟಿ ಸೆಕೆಂಡ್ಸ್, ಐವತ್ತು ಸೆಕೆಂಡ್ ಇದೆ. Last fifty seconds. ಹಾಂ,
ಪ್ಲಾಸ್ಟಿಕ್ ಕವರ್ ಯಾವ್ದಾದ್ರು
ಒಂದೇ ಗೇಮಲ್ಲೆಲ್ಲ ಕಲೆಕ್ಟ್ ಆಗೋಯ್ತು. ಬನ್ನಿ ಬನ್ನಿ ಬೇಗ, ಶಕ್ತಿಗಣ ಜಾಸ್ತಿ ಆಯಿತು.
ಅಷ್ಟೇ ಸರ್ ಸಿಕ್ಕಿದ್ದು.
Very good.
ಜಾಸ್ತಿ ಇದನ್ನು ಕವರ.
ಹಾಕಿ ಹಾಕಿ, ಅದರಲ್ಲಿ ಹಾಕಿ.
ಏ ಪೇಪರ್ ಯಾರೋ ಹಾಕ್ತಿದಾರೆ. ಪೇಪರ್ ಪೇಪರ್ ಏ ಪೇಪರ್ ಹಾಕ್ಬೇಕಿರೋದು ದಡ್ಡಿ. ಪೇಪರ್ ಅಲ್ಲ, ಬರೀ ಪ್ಲಾಸ್ಟಿಕ್. ಇಲ್ಲ,
Plastic
sir paper plastic ಎರಡುನಾ?
plastic
ಎರಡು ಹಾಕ್ಬೋದು. ಏನಾಗಲ್ಲ ಬಾ.
ಗೋ. ಎಲ್ಲಿ ನಿಂದು? ಯಾವ ಟೀಮು?
ಯಾರು ಪ್ಲಾಸ್ಟಿಕ್ ಹಾಕ್ಬೇಕು.
ಗೋ. ಅಲ್ಲೆಲ್ಲ ಆಗಿತ್ತು, ಅಲ್ಲೆಲ್ಲ ಆಗಿದೆ. ಬನ್ನಿ ಈ ಕಡೆ ಬನ್ನಿ. ಆ ಕಡೆ ಎಲ್ಲ ಆಗಿದೆ, ಹುಷಾರು.
ಸರ್ ಸಾಕು.
Fast fast fast. ಹಾಂ,
ಒಂದು ಟೈಮ್ ಇದೆ, ಎಷ್ಟು ಕೊಟ್ರಿ ಟೈಮು?
ಲಾಸ್ಟ್, ಹಾಂ ಲಾಸ್ಟ್ ಲಾಸ್ಟ್ ತರ್ಟಿ ಸೆಕೆಂಡ್ಸ್ ಇದೆ.
ಅಯ್ಯೋ ಯಾಕೋ ಏ ನಮ್ಗಿಲ್ಲ ವಿನು.
ಎಲ್ಲ ಬಂದ್ಬಿಡಿ, ಎಲ್ಲ ಕರೀರಿ. ಎಲ್ಲರೂ ಇದ್ದಾರೆ ನೋಡಿ, ಟೀಮು ಕರೆಕ್ಟಾಗಿದ್ದಾರಾ?
ಅಣ್ಣ ಬ್ಯಾಗಲ್ಲಿಕ್ಕ.
ಥೂ, ಏನದು?
ಮಚ್ಚು ಮಚ್ಚು.
ಕೈ ಎತ್ತು.
ಮಿಸ್ ಇದು ಇದೆ.
ಬನ್ನಿ ಬನ್ನಿ ಬೇಗ. Very good.
ಏಯ್ ಬಪ್ಪ.
ನಾವೇ ಜಾಸ್ತಿ.
ಏನ್ ಮಾಡ್ತೀಯಣ್ಣ?
ನಾವು ಜಾಸ್ತಿ.
ಇವನ್ನ ಕುಂತ್ಕೊತಾನೆ. ಎಲ್ಲಿಂದ ಹಾಕೊ ಬಂದು?
ಅಕ್ಕ, ಇತ್ತ ಬಂದಿದ್ದಕ್ಕೆ ಎಲ್ಲ ಎತ್ಬಿಟ್ಲು ಈತ ನಮ್ದು.
ಅಯ್ಯೋ, ಹುಡ್ಕು ಹುಡ್ಕು ಒಂದೇನು ಸಿಕ್ಲೇ ಇಲ್ಲ.
ಲಾಸ್ಟ್ ಎಷ್ಟು ಸೆಕೆಂಡ್ಸ್ ಇದೆ?
ಪ್ಲಾಸ್ಟಿಕ್ ಒಂದ್ ಎರಡ್ ಮೂರ್ ಕವರ್ ಸಿಕ್ತದೆ. ಏನದು?
Last two seconds.
ಅವ್ರು ಹೇಳ್ತಿರೋದು ಅವ್ನು ತಗೊಂಡಿದ್ದೆಲ್ಲ ನಮ್ಮ ಟೀಮಲ್ಲಿ ಹಾಕ್ತಿರೋದು.
ಶಕ್ತಿಗಣ ಹೇಳಿ ಹೇಳಿ, ಶಕ್ತಿಗಣಗೆ ವಿಜಯೀ ಭವ, ವಿಜಯೀ ಭವ, ದಿಗ್ವಿಜಯೀ ಭವ. ಎಸ್, ಶಿವಗಣ ಕೇಳಿ, ವಿಜಯೀ ಭವ, ವಿಜಯೀ ಭವ. ಗುಡ್. ಇಷ್ಟು ನೋಡಿ, ಇದು ಎಷ್ಟೋ ವರ್ಷದಿಂದ ಹಂಗೆ ಇದೆ. ಸೊ ಹಂಗೆ ಇದ್ರೆ ಹಂಗೆ ಇರುತ್ತೆ ಅದಲ್ಲ. ಸೊ ಅದು
ಡಸ್ಟ್ಬಿನ್ಗೆ ಹಾಕ್ಬೇಕು.
ಇನ್ಮೇಲೆ ಇಲ್ಲಿ ಹಾಕ್ಬಾರ್ದು ನಾವು. ಎಲ್ಲಿ ಹಾಕ್ಬಾರ್ದು? ಈ ಥರ ಜಾಗದಲ್ಲಿ ಹಾಕ್ಬಾರ್ದು. ಸೊ ನಮಗೆಲ್ಲ ಗೊತ್ತಾಗಿದೆ ಪ್ಲಾಸ್ಟಿಕ್ ಬಾಟ್ಲು ಎಲ್ಲಿ ಹಾಕ್ಬೇಕು ಅಲ್ವಾ? ಅಂಥ ಜಾಗದಲ್ಲಿ ಮಾತ್ರ ಅದನ್ನ ಹಾಕಿದ್ರೆ ರೀಸೈಕಲ್ ಆಗುತ್ತೆ. ಇಲ್ಲಿ ಹಾಕಿದ್ರೆ ಏನಾಗುತ್ತೆ? ನಮಗೆ ಸೈಕಲ್ ಹಂಗೆ ಆಗುತ್ತೆ. ಇಷ್ಟೊತ್ತು ಮಾಡೋದಲ್ಲ, ಈ ಥರ ಆಗುತ್ತೆ. ಸೊ ಹಾಗಾಗಿ ಇದನ್ನು ಎಲ್ಲಿ ಯೂಸ್ ಮಾಡಬೇಕು ಅಲ್ಲೇ ಯೂಸ್ ಮಾಡಬೇಕು, ಎಷ್ಟು ಮಾಡ್ಬೇಕು ಅಷ್ಟೇ ಮಾಡಬೇಕು. ಆದಷ್ಟು ಮೇಲೆ ಇನ್ಮೇಲೆ ಬಳಸ್.